Hi hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಮೇಶ್. ಇವತ್ತು ನಾನು ಯಲಹಂಕದಲ್ಲಿದ್ದೀನಿ, ಶ್ರೀರಾಮ್ ಆಟೋ ಮಾಲಲ್ಲಿ. ಸೊ ಇವತ್ತು yellow board ಅಂತೂ ಲೆಕ್ಕ ಇಲ್ಲದೆ ಇರೋಷ್ಟು ಬಂದಿದ್ದಾವೆ. ಎಷ್ಟು ಅಂದರೆ ಸುಮಾರು ಒಂದು ಐವತ್ತು ವೆಹಿಕಲ್ yellow board ವೆಹಿಕಲ್ಸೇ ಬಂದಿದೆ. ಅದರಲ್ಲಿ ಒಂದೇ ಕಂಪ್ನಿಯವ್ರದ್ದು ಹತ್ತು ಗಾಡಿ, ಹತ್ತು ಗಾಡಿ ಒಂದೇ ಕಂಪ್ನಿಯವ್ರದ್ದು ಸ್ವಿಫ್ಟ್ ಡಿಸೈರ್ ಟೂರ್ ಬಂದಿದ್ದಾವೆ. ಅದನ್ನು ಟ್ವೆಂಟಿ ಟ್ವೆಂಟಿ ಒನ್ ಮಾಡಲ್ ಗಾಡಿಗಳು. ಆ, ಅವೆಲ್ಲನೂ ನಿಮಗೆ ನಾಲ್ಕೂವರೆ ಐದರ ಒಳಗಡೆ ಸಿಗ್ತಾ ಇದ್ದಾವೆ. ಯಾರಾದರೂ ಬೇಕು ಅನ್ನೋರು ಆ, ಒಳ್ಳೆ ಆಪರ್ಚುನಿಟಿ. ದಯವಿಟ್ಟು ಇಲ್ಲಿ ನಾನು ನನ್ನ ಕಡೆಯಿಂದ ಒಂದು ಸಜೆಷನ್ ಏನು ಅಂದರೆ, ಶ್ರೀರಾಮ್ ಆಟೋ ಮಾಲ್ಗೆ ಬರೋರಿಗೆ ದಯವಿಟ್ಟು ಆಕ್ಷನ್ಗೇನೆ ಬನ್ನಿ. ಬೇರೆ ದಿನ ಬಿಟ್ಟು, ಬೇರೆ ದಿನ ಬರೋದನ್ನು ಬಿಟ್ಟು ಆಕ್ಷನ್ಗೇನೆ ಬಂದರೆ ನೀವು ಅಂದ್ಕೊಂಡಿರೋ ರೇಟ್ಗೆ ಸಿಗುತ್ತೆ ಅಂತ ನನ್ನ ಒಂದು ಸ್ವಂತ ಅಭಿಪ್ರಾಯ. ಆದಷ್ಟು ಆಕ್ಷನ್ಗೇನೆ ಬನ್ನಿ. ಸೊ ಇಲ್ಲಿ ಬೇರೆ ದಿನ ಬಂದು ನಾ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಅವ್ರನ್ನ ಗೋಜಾಡೋದಕ್ಕಿಂತ ಆಕ್ಷನ್ಗೇ ಬಂದರೆ ನಿಮ್ಮ ಮನಸ್ಸಿಗೆ ಎಷ್ಟು ಬರುತ್ತೋ, ಆ ಗಾಡಿ ವ್ಯಾಲ್ಯೂ ಎಷ್ಟಿದೆಯೋ ಅಷ್ಟಕ್ಕೇ ಕೂಗಾಡ್ಬೋದು ನೀವು, ಅಷ್ಟಕ್ಕೇ ನೀವು ಕೇಳ್ಬೋದು. ಸೊ ಖಂಡಿತ ಹಾಗೇ ಆಗುತ್ತೆ. ಅವ್ರಿಗೆ ಬೇಕಾ ಎಷ್ಟು ಆ, ಏನೋ ಬರಬೇಕಾಗಿರೋ ಅಮೌಂಟ್ ಇದೆಯೋ ಅಷ್ಟು ಬಂದರೆ ಅವ್ರು ಬಿಟ್ಕೊಡ್ತಾರೆ. ಸೊ ನೀವು ಬೇರೆ ಟೈಮಲ್ಲಿ ಬಂದು ನೀವು ಕೇಳಿದ್ರೆ ಅವರು ಒಂದು ಲಕ್ಷ ಜಾಸ್ತಿ ಹೇಳೋದು, ಒಂದೂವರೆ ಲಕ್ಷ ಜಾಸ್ತಿ ಹೇಳೋದು, ಅವೆಲ್ಲ ನಿಮಗೂ ಒಂಥರ ಬೇಜಾರು ಅನಿಸುತ್ತೆ. ಅದಕ್ಕೆ ನನ್ನ ಸಜೆಷನ್ ಏನು ಅಂದರೆ, ಆಕ್ಷನ್ ದಿನನೇ ಬನ್ನಿ. ಇಲ್ಲಿ ಶನಿವಾರ, ಪ್ರತಿ ಶನಿವಾರ ಆಕ್ಷನ್ ಇರುತ್ತೆ. ಇಲ್ಲಿ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ನನ್ನ ನಂಬರು ಕೂಡ ಕೊನೆಯಲ್ಲಿ ಕೊಟ್ಟಿರ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇಲ್ಲಿ ಲೊಕೇಶನ್ ಕೊಟ್ಟಿರ್ತೀನಿ. ಈ ವಿಡಿಯೋ ಕೊನೆವರೆಗೂ ನೋಡಿ, ಆ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಅಷ್ಟೇ, ಇನ್ನು ಪ್ರತಿ ವಿಡಿಯೋದಲ್ಲಿ ಹೇಳೋದೆ, ನಿಮಗೆ ಯಾರಾದರೂ ಇಲ್ಲಿ ಶ್ರೀರಾಮ್ ಆಟೋ ಮಾಲ್ದು ಡೀಟೇಲ್ಸು ಯಾವುದು, ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಏನೇನಿದೆ, ಯಾವ ಥರ ಆಕ್ಷನ್ಗೆ ಹೋಗ್ತಾರೆ, ಇವೆಲ್ಲ ಗೊತ್ತಿಲ್ಲ ಅಂದರೆ ಅದಕ್ಕಂತಲೇ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಕೋಲಾರ ಆ, ಶ್ರೀರಾಮ್ ಆಟೋ ಮಾಲಲ್ಲಿ ವಿಡಿಯೋ ಮಾಡಬೇಕಾದ್ರೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ನು ವಿಡಿಯೋ ಮಾಡಿದ್ದೀನಿ. ಅದು ನೋಡಿ ನಿಮಗೆಲ್ಲ ಡೀಟೇಲ್ಸ್ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ. Thank you. ಕೊನೆಯವರೆಗೂ ವಿಡಿಯೋ ನೋಡಿ. ಇದೇ ಆ, ಥರ ಎಲ್ಲ ಮ್, ಎಲ್ಲ ಕಡೆನೂ ವಿಡಿಯೋ ಮಾಡ್ತಾ ಇರ್ತೀನಿ. ಆಮೇಲೆ ಇನ್ನೊಂದು ವಿಷಯ ಏನಂದರೆ, ನನಗೆ ಶ್ರೀರಾಮ್ ಆಟೋ ಮಾಲಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿದೆಯೋ ಎಲ್ಲ ಕಡೆನೂ ವಿಡಿಯೋ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಯಾವ್ಯಾವ ಆ, ಜಿಲ್ಲೆಗಳಲ್ಲಿ ಇದೆಯೋ ಎಲ್ಲ ಕಡೆನೂ ಹೋಗಿ ವಿಡಿಯೋ ಮಾಡ್ತೀನಿ. ನಿಮಗೆ ಅನುಕೂಲಕ್ಕೆ ಅನುಕೂಲವಾಗಿ ಆ, ನನ್ನ ಇನ್ನು ಪ್ರೋತ್ಸಾಹ ಮಾಡ್ತೀರಾ ಅಂತ ನಂಬಿಕೆ ಇದೆ. ಈಗಲೂ ತುಂಬ ಜನ ಪ್ರೋತ್ಸಾಹ ಮಾಡ್ತಿದ್ದೀರಾ. Thank you ಎಲ್ಲರೂ, ನಿಮ್ಮೆಲ್ಲರಿಗೂ ಧನ್ಯವಾದ. ವಿಡಿಯೋನ ಕೊನೆವರೆಗೂ ನೋಡಿ. ಫಸ್ಟ್ ಟೈಮ್ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲ ಕರ್ನಾಟಕದ ಜನತೆಗೆ ಶ್ರೀರಾಮ್ ಆಟೋ ಮಾಲ್ ವತಿಯಿಂದ ಸ್ವಾಗತ. ಸೊ ಇವತ್ತು number of vehicles yellow board ಜಾಸ್ತಿ ಇದಾವೆ, ಇಟಿಯೋಸ್ ಸ್ವಿಫ್ಟ್ಗಳು. ಸೊ ಅದ್ರ ಬಗ್ಗೆ ತಿಳಿಸ್ಕೊಡೋಣ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಸರ್. ಸೊ ಇಲ್ಲಿಂದ ಬರೋಣ. ಆ, ನೋಡಿ, ಇದು ಸ್ಟಿಕ್ಕರ್ ವೈಸ್ ಇವತ್ತು ಆಕ್ಷನ್ ನಡೆದಿದೆ. ಆಕ್ಷನ್ ಇದೆಲ್ಲ ನೋಡಿ. ಸಿಕ್ಸ್ ಹೌದೌದು, ಸುಮಾರು ಎಲ್ಲೋ ಬೋರ್ಡ್ ಜಾಸ್ತಿ ಇದೆ ಅಲ್ಲ ಹಲವು yellow board twenty plus vehicles ಇದೆ.
ಇವತ್ತು ಸುಮಾರು ಕಾರ್ ಇದೆಯಲ್ಲ ಸರ್ yellow board? Etios Etios Swift Dzire.
ಆ, ಹೌದು, ಸಿಕ್ಸ್ಟೀನ್ ಮಾಡಲ್ ಇಟಿಯೋಸ್ ನೋಡಿ ಇದು.
ಹೇಳ್ಕೊಂಬಿಡಿ ಸರ್ ಸ್ಟಾರ್ಟಿಂಗ್. ಹ್ಞೂ
ಸಿಕ್ಸ್ಟೀನ್ ರನ್ನಿಂಗ್ ಡಾಕ್ಯುಮೆಂಟು.
ಇಟಿಯೋಸು.
ಹೌದು, ಇಟಿಯೋಸ್. ಸೊ ಡೀಲರ್ ಪ್ರೈಸ್ ಅಲ್ಲೇ ಸಿಗುತ್ತೆ ಸರ್ ಈ ಗಾಡಿ.
ಹ್ಞೂ ಸರ್, ಎಲ್ಲ ಡೀಲರ್ ಪ್ರೈಸಲ್ಲಿ ಹೇಳ್ಬಿಡಿ ಸರ್, ನಮ್ಮವ್ರು ಅದೇ ಕೇಳೋದು.
ಯಾರಾದ್ರೂ ಡೀಲರ್. ಹೌದೌದು, ಎಲ್ಲ ಆಲ್ಮೋಸ್ಟ್ ಒಳ್ಳೆ ಒಳ್ಳೆ ರೇಟ್ಗೆ. ನೋಡಿ, ಇದು ಸಿಕ್ಸ್ಟೀನ್ ಮಾಡಲ್ ಇಟಿಯೋಸ್ ಗ್ರೇ.
ಹಾಂ
ಹಂಗೆ ಬಂದ್ರೆ ವೈಟ್ ಸೆವೆಂಟೀನ್ ಮಾಡಲ್ ಇಟಿಯೋಸ್ ಇದೆ.
ಹ್ಞೂ
ಸೊ ಹಂಗೆ ಬಂದ್ರೆ ಇನ್ನೊಂದು ಸಿಕ್ಸ್ಟೀನ್ ಮಾಡಲ್ ಇದೆ.
ಹ್ಞೂ ಮೂರು ಸಿಕ್ಸ್ಟೀನ್ ಸಿಕ್ಸ್ಟೀನು ಮೂರು ಒಂದು ಪ್ರೈಸ್ ಹೇಳ್ಬಿಡಿ ಸರ್.
ಹೌದೌದು, ಸಿಕ್ಸ್ಟೀನ್ಗಳು. ಸೆವೆಂಟೀನ್ ಪ್ರೈಸು ಹೇಳ್ತೀನಿ, ಹಂಗೆ ಬನ್ನಿ ಮುಂದೆ ಗಾಡಿಗೆ ಹೇಳೋಣ. ಎಲ್ಲ ಗಾಡಿಗಳದ್ದು ಪ್ರೈಸ್ ರಿವೀಲ್ ಮಾಡೋದು ಬೇಡ.
ಹ್ಞೂ
ನೋಡಿ, ಇದು ನೈನ್ಟೀನ್ ಮಾಡಲು ಪ್ಲಾಟಿನಾ ಒಂದಿದೆ.
ಓಕೆ, ಇದು ನೈನ್ಟೀನ್ ಮಾಡಲಾ?
ಈ ಗಾಡಿ ವೈಟ್ ಕಲರ್. ಹಾ, ನೈನ್ಟೀನ್ ಮಾಡಲು ಪ್ಲಾಟಿನಾ ವೆಹಿಕಲ್.
ಓಕೆ, ಇಲ್ಲಿ ನೋಡಿ, zero three seven nine nineteen model ಇದು.
ಸೊ ಇಲ್ಲೊಂದು ವೈಟ್ ಬೋರ್ಡ್ ನೋಡ್ಬೋದು ನೀವು. ಹೌದು,
ಸೊ ಇದು ಸರ್, ಇದು ಮಾಡಲ್ ಯಾವ್ದಿದು?
ಅದು ಸೆವೆಂಟೀನ್.
ಸೆವೆಂಟೀನ್ ಮಾಡಲು.
ಹಾ, ಸಿಕ್ಸ್ಟೀನು ಸೆವೆಂಟೀನು sixteen.
ಅದು sixteen three eight double one ಅದು ಸೆವೆಂಟೀನು.
ಹಾ, ಸೆವೆಂಟೀನ್ ಅದು
ಓಕೆ, ಅದು ಫಸ್ಟ್ ಗಾಡಿ ಸಿಕ್ಸ್ಟೀನ್ ಮಾಡಲು.
ಫಸ್ಟ್ ಗಾಡಿ ಸಿಕ್ಸ್ಟೀನ್. ಹೌದು,
ಈ ನಾಲ್ಕು ಗಾಡಿನೂ ಯು ಟಿ ಎಸ್ ಇದೆ ಸರ್. ಒಂದು ಪ್ರೈಸ್ ಹೇಳಿ ಸರ್, ಇದ್ರದ್ದು ಡೀಲರ್ಶಿಪ್ ಪ್ರೈಸ್ ಹೇಳಿ ಸರ್.
ಹೇಳಮ್ ಬನ್ನಿ, ಹೇಳ್ತೀನಿ ಹೇಳ್ತೀನಿ ಬನ್ನಿ. ಎಲ್ಲ ಒಂದೊಂದು ರೇಟ್ ಇದೆ.
ಹ್ಞೂ
ಪ್ರೈಸ್ ರಿವ್ಯೂ ಮಾಡೋದು ಬೇಡ. ಇದು ಟೆನ್ ಮಾಡಲ್ ಇದು ಸ್ವಿಫ್ಟ್ ವೈಟ್ ಬೋರ್ಡ್ ಗಾಡಿ, V X I.
ಹಾಂ
So ten ಮಾಡಲು ಗಾಡಿ ಇದೆ.
ಟೆನ್ ಮಾಡಲಾ?
ಹಾ, ಹಾಗೆ ಬಂದ್ರೆ ಒಂದು ಬಡವರ ಬಾದಾಮಿ ಅಂತಾರಲ್ಲ, ಇಂಡಿಕಾ, ಒಂದೇ ಒಂದು ಇಂಡಿಕಾ ಇದೆ.
ಓಕೆ ಸರ್. ಹಾಂ
ಎರಡು ಗಾಡಿ ಐತಿ, ಇವತ್ತೊಂದು ಸೋಲ್ಡ್ ಆಗಿದೆ. ಇಂಡಿಕಾ ಒಂದಿದೆ.
ಹಾಂ
ಫಿಫ್ಟೀನ್ ಮಾಡಲು ರನ್ನಿಂಗ್ ಡಾಕ್ಯುಮೆಂಟ್ ಸಿಗುತ್ತೆ. ಯಾರು ಒಂದ್ ಲಕ್ಷ ಅಕ್ಕಪಕ್ಕ ನೋಡ್ತಾ ಇರ್ತೀರಾ, ಸೊ ಅವ್ರಿಗೊಂದು ಇಂಡಿಕಾ ಇದೆ. ಹಂಗೆ ಬಂದ್ರೆ ಫಿಫ್ಟೀನ್ ಮಾಡಲಿದು ಸ್ವಿಫ್ಟು.
ಸಿಗುತ್ತೆ. ಓಕೆ. ಹ್ಞೂ
ಸೊ ಹಂಗೆ ಬಂದ್ರೆ ಇಲ್ಲೊಂದಿದೆ. ಇದು single owner vehicle, sixteen tour ಇದು.
ಹಾಂ ಹ್ಞೂ
ಇಲ್ಲೊಂದು ಗಾಡಿ ಇದೆ. ಸಿಕ್ಸ್ಟೀನ್ ಮಾಡಲು running document, single owner, loan options ಕೊಡ್ತೀನಿ.
ಇದಕ್ಕೆ ಲೋನ್ ಆಪ್ಷನ್ ಇದೆ.
ಹೌದು, ಖಂಡಿತ ಕೊಡ್ತೀನಿ.
ಯು ಟಿ ಎಸ್ಗೆಲ್ಲನೂ ಲೋನ್ ಆಪ್ಷನ್ ಇದೆಯಲ್ಲ ಸರ್?
ಎಲ್ಲ ಗಾಡಿಗಳು ಲೋನ್ ಆಪ್ಷನ್ಸ್ ಎಲ್ಲ. ಯಾಕೆಂದ್ರೆ ನಾವು ಮಡಗಿರೋದೇ two thousand fifteen and above.
Okay
Yellow board ಗಾಡಿ two thousand fifteen and ಎಬೋಗೆ hundred percent loan ಆಗುತ್ತೆ.
ಓಕೆ
ಲೋನ್ ಟ್ರ್ಯಾಕ್ ಚೆನ್ನಾಗಿರ್ಬೇಕು, ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು, ಸ್ವಂತ ಮನೆ ಇರಬೇಕು. ಇದು ಸಿಕ್ಸ್ಟೀನ್ ಮಾಡಲು ಸಿಂಗಲ್ ಓನರ್ ರನ್ನಿಂಗ್ ಡಾಕ್ಯುಮೆಂಟ್. ಹಂಗೆ ಬಂದ್ರೆ ಕ್ವಿಡ್ ಇದೆ, ಫಿಫ್ಟೀನ್ ಸಿಕ್ಸ್ಟೀನ್ ಇದು ಹದಿನೈದು ಮಾಡಲು ಹದಿನಾರು ರಿಜಿಸ್ಟ್ರೇಷನ್, ಪೆಟ್ರೋಲ್ ವೇರಿಯಂಟ್ ಒಂದು ಕ್ವಿಡ್ ಇದೆ.
ಹ್ಞೂ
ಯಾವ ಟೂ ಪಾಯಿಂಟ್ ಫೈವ್ ಅಕ್ಕಪಕ್ಕ ಬಜೆಟ್ ಅಲ್ಲಿ ನೋಡ್ತಾ ಇರ್ತೀರಾ, ಗಾಡಿ ಸಿಗುತ್ತೆ ಅಕ್ಕಪಕ್ಕ.
ಟೂ ಪಾಯಿಂಟ್ ಫೈವ್ ಹೆಚ್ಚು ಕಮ್ಮಿ.
ಹೌದು, ಅಕ್ಕಪಕ್ಕ ರೇಟ್.
ಓಕೆ.
ಹಂಗೆ ಬಂದ್ರೆ ಸಿಕ್ಸ್ಟೀನ್ ಇನ್ನೊಂದು ನೋಡ್ಬೋದು.
ಹ್ಞೂ
ಯಾರು ಒಂದ್ ಮೂರು ಇಪ್ಪತ್ತ್ ಮೂರು ಮೂವತ್ತು ಬಜೆಟ್ ಅಕ್ಕಪಕ್ಕ ನೋಡ್ತಾ ಇದ್ರೆ ಎಲ್ಲೋ ಬೋರ್ಡ್ ಇದು.
Swift sixteen ಮಾಡಿ.
ಸಿಕ್ಸ್ಟೀನ್ ಮಾಡಲು Swift Dzire tour ಓಲ್ಡ್ ಶೇಪ್ ಬರುತ್ತೆ.
ಓಕೆ.
ಸೊ ಹಾಗೆ ಬಂದ್ರೆ ಸೆವೆಂಟೀನ್ ಮಾಡಲು ಒಂದಿದೆ.
ಹಾಂ
ಈ ಸೆವೆಂಟೀನ್ ಟೂರ್ ಎಸ್ ಸ್ಟಾರ್ಟ್ ಆಗಿದೆ. ಇದು ಟೂರ್ ಓಲ್ಡ್ ಶೇಪ್ ಇದು, ಲಾಂಗ್ ಡಿಕ್ಕಿ ಬರುತ್ತೆ.
ಓಲ್ಡ್ ಶೇಪ್. ಓಕೆ. ಹಾಂ
ಸಿಕ್ಸ್ಟಿ ಸೆವೆಂಟೀನ್ ಮಾಡಲ್ ಇದು, ಸೆವೆಂಟೀನ್ ಮಾಡಲು ರನ್ನಿಂಗ್ ಡಾಕ್ಯುಮೆಂಟ್.
ಏನಿದೆ ಸರ್ ಒಂದು ಮ್ಯಾಕ್ಸಿಮಮ್ ಪ್ರೈಸ್?
ಒಂದು ಮೂರು ಎಪ್ಪತ್ತು ಅಕ್ಕಪಕ್ಕ ಬಜೆಟ್ ಅಲ್ಲಿ ಇದೆ ಸರ್.
ಮೂರೈವತ್ತರಿಂದ ಮೂರ ಎಪ್ಪತ್ತು.
ಆ ಮೂರು ಎಪ್ಪತ್ತು ಬಜೆಟ್ ಅಕ್ಕಪಕ್ಕ ಮಾಡ್ಕೊಡ್ತೀನಿ. ಟೋಟಲ್ ಇಲ್ಲಿ ನೈನ್ ವೆಹಿಕಲ್ಸ್ ಇದೆ. ಹಿಂಗೆ ಲಾಂಗ್ ಆಗಿ ತೋರಿಸ್ಬಿಡಿ ಕಸ್ಟಮರ್ ಎಲ್ಲ ನೋಡಿ ವೆಹಿಕಲ್ ಇನ್ಸ್ಪೆಕ್ಷನ್ ಮಾಡ್ತಾವ್ರ already.
ಹ್ಞೂ
So total nine vehicles ಇವು ಟೂ ತೌಸಂಡ್ ಟ್ವೆಂಟಿ ಮಾಡಲ್ ಗಾಡಿಗಳಿದೆ.
ಎಲ್ಲವೂ two thousand twenty model, single owners, running documents ಇದೆ. ಒಂದೇ ಕಂಪನಿ ವೆಹಿಕಲ್ಸ್ ಇವು ಆಗಿರೋದ್ರಿಂದ ಸ್ವಲ್ಪ ಔಟ್ಲುಕ್ ಕಮ್ಮಿ ಇದೆ ಗಾಡಿಗಳು, ಬಟ್ ಇಂಜಿನ್ ಗೇರ್ ಬಾಕ್ಸ್ ಎಲ್ಲ ಚೆನ್ನಾಗಿದೆ.
ಇವೆಲ್ಲ ಒಂದೇ ಕಂಪನಿನಾ?
ಒಂದೇ ಕಂಪನಿ ಗಾಡಿ, ಟೋಟಲ್ ನೈನ್ ವೆಹಿಕಲ್ಸ್ ಈಗ ಸ್ಟಿಲ್ ಅವೈಲೇಬಲ್ ಇದೆ.
ಓಕೆ ಓಕೆ ಓಹೋ, ನಂಬರ್ ಕೂಡ ನೋಡಿ, five four double six five six four two ಎಲ್ಲ ಸೇಮ್ ಇದೆ.
ಹಾಂ, ಸೇಮ್ ಸೀರೀಸ್ ಇದೆ, ಹೆಚ್ಚು ಕಮ್ಮಿ ಒಂದು same ಬರೋದು.
Five six four three, five six four one, five four six five.
five six four three ಇದೆ, five six four one ಇದೆ, five
Okay, ಎಷ್ಟು ಗಾಡಿ ಸರ್ ಇದು?
total nine vehicles. Tour S ಇದು.
ಹಾಂ,
ಎಲ್ಲಾ ಗಾಡಿಗಳು ಸಿಂಗಲ್ ಓನರ್ ಇದೆ.
ಓಕೆ
ಎಲ್ಲಾ ಗಾಡಿಗಳು ನಿಮ್ಗೆ ಡೀಲರ್ ಪ್ರೈಸ್ ಅವೈಲೇಬಲ್ ಇದೆ.
ಓಕೆ ಒಂದ್ಸತಿ ನಂಬರ್ ನೋಡ್ಕೊಂಬಿಡಿ, ಎಲ್ಲನೂ ಸೇಮ್ ಅಕ್ಕಪಕ್ಕ ನಂಬರ್ಗಳೇ ಇರುತ್ತೆ ಇಲ್ಲಿ.
ಹೌದು, ಟೋಟಲ್ ನೈನ್ ವೆಹಿಕಲ್ಸ್ ಇದೆ ಏಕ.
ಓಕೆ ಸರ್, ಎಲ್ಲ Swift Dzire tour ಅಲ್ವಾ?
Tour S, tour S ಇದು.
Tour S. Okay ಸರ್, ಏನು ಈ ಒಂಬತ್ತು ಗಾಡಿದು ಒಂದು
ಹಾ, ಟೂರ್ ಎಸ್ ಒಂದೇ ರೇಟ್ ಎಲ್ಲ ಫಿಕ್ಸು.
ಹ್ಞೂ ಫೈವ್ ಲ್ಯಾಕ್ ಅಕ್ಕಪಕ್ಕ.
ಫೈವ್ ಲ್ಯಾಕ್ ಅಕ್ಕಪಕ್ಕ ಸಿಗುತ್ತೆ. ಮಾರ್ಕೆಟ್ ಜಾಸ್ತಿ ಹೊಡೆದಿದೆ, ಫೈವ್ ಲ್ಯಾಕ್ ಅಕ್ಕಪಕ್ಕ ಎಲ್ಲ ಗಾಡಿನೂ ಮಾಡ್ಕೊಡ್ತೀನಿ.
ಹಾಂ,
ಎಷ್ಟಾಗುತ್ತೋ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಫೈವ್ ಲ್ಯಾಕ್ಸ್ ಒಳಗಡೆ, ಅದರಿಂದ ಮೇಲೆ ಹೋಗಲ್ಲ.
ಹಾ, ಫೈವ್ ಲ್ಯಾಕ್ ಒಳಗಡೆನೆ ಹೌದು. ಫೋರ್ ಪಾಯಿಂಟ್ ಫೈವ್ ಮೇಲೆ ಫೈವ್ ಲ್ಯಾಕ್ ಒಳಗಡೆ ಕ್ಲೋಸ್ ಮಾಡ್ಕೊಡ್ತೀನಿ.
ಹ್ಞೂ ಒಂಬತ್ತು ಗಾಡಿ ಒಂದೇ ಕಂಪನಿದು, ಕಂಪನಿ ಅವ್ರು ತಂದು ಬಿಟ್ಟಿರೋದು.
ಒಂಬತ್ತು ಗಾಡಿ ಇದೆ ಟೋಟಲ್, ಒಂಬತ್ತು ಗಾಡಿನೂ ಒಂದೇ ಕಂಪನಿ, ಎಲ್ಲ single owner, petrol plus C N G.
C N G, C N ಜಿನೂ ಇದೆಯಾ?
ಹೌದು, ಹಾ, petrol plus C N G, R C ಕಾರ್ಡಲ್ಲೇ ಬಂದಿದೆ, ಆರ್ ಸಿ ಎಂಟ್ರಿನೇ ಇದೆ.
ಓಕೆ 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 ನೋಡಿ, ಒಂಬತ್ತು ಗಾಡಿ ಯಾರಾದರೂ ಟ್ರಾವೆಲ್ ಏನ ಹಾಂ ಟ್ರಾವೆಲ್ಸ್ ಅವ್ರು ಇದ್ದರೆ ತೊಗೊಬೋದು ಇದು.
ಬಲ್ಕ್ ಬೈಯರ್ ಇದ್ರೆ, ಟ್ರಾವೆಲ್ಸ್ ಅವ್ರು ಇದ್ರೆ, ಅವು ಯಾರು ಬೇಕಾದ್ರೂ ಬರ್ಬೋದು.
ಸರ್ ರಿಟ್ಜು
ಹಂಗೆ ಬಂದ್ರೆ ಫಿಫ್ ಅದು ಸಿಕ್ಸ್ಟೀನ್ ರಿಟ್ಜ್ ಇದೆ, ಒಂದು ಟೂ ಟ್ವೆಂಟಿ ಅಕ್ಕಪಕ್ಕ ಬಜೆಟಲ್ಲಿ ಮಾಡ್ಕೊಡ್ತೀನಿ.
ಹ್ಞೂ ಟೂ ಟ್ವೆಂಟಿ ಅಕ್ಕಪಕ್ಕ.
ಹಾ, ಇದು ಸೇಮ್ ಸೀರೀಸ್, ಆ yellow board ಸೀರೀಸ್ ಇದೊಂದು ಗಾಡಿ ಇದೆ.
ಸೊ ಹಾಂ, ಇದು ನಾವು ಒಂಬತ್ತರಲ್ಲಿ ಇದು ಒಂದಿದೆ.
ಹ್ಮ್ ಹೌದು.
ಒಂದೇ ಕಂಪ್ನಿಯವ್ರದ್ದು ಒಂಬತ್ತು ಗಾಡಿ, ಎಲ್ಲ ಶಿಫ್ಟ್ ಟೂರೇ ಅಲ್ವಾ ಸರ್?
ಆ ಟೂರ್ ಎಸ್, ಎಲ್ಲ ಟೂರ್ ಎಸ್.
ಸೊ ಇಲ್ಲಿಂದ ವೈಟ್ ಬೋರ್ಡ್ ಇದೆ,
ಆ ಇಲ್ಲಿಂದ ವೈಟ್ ಬೋರ್ಡ್ ಇದೆ, ಇಲ್ಲೊಂದು ಸಿಯಾಸ್ ಇದೆ, ಕಸ್ಟಮರ್ ಎಲ್ಲ ಡಿಸ್ಕಸ್ ಮಾಡ್ತಾರೋ ಸಿಯಾಸ್ ಇದೆ, ಏಯ್ಟೀನ್ ಮಾಡಲ್ ಸಿಯಾಸ್, ಒಂದು ಟಿ ಎನ್ ಗಾಡಿನೂ ಬಂದಿದೆ ಹೋಂಡಾ ಇದು.
ಎಲ್ಲ ನೋಡ್ತಿದ್ದಾರೆ, ನೋಡಲಿ. ಹ್ಞೂ ಸರ್, ಇದೇನು ಸರ್ ಇದಕ್ಕೆ ಹೆಂಗೆ ಸರ್ ಇವಾಗ ಔಟ್ ಆಫ್ ಸ್ಟೇಟ್ ಬಂದರೆ N O C ಸಿಗುತ್ತಾ?
ಅದು ಅದಷ್ಟು N O C ಅವರೇ ತಗೊಬೇಕಾಗುತ್ತೆ, ಡಾಕ್ಯುಮೆಂಟ್ ನಾವು ಕೊಡ್ತೀವಿ, ಎನ್ ಒ ಸಿ ಒಂದು ಅವರೇ ತಗೊಬೇಕಾಗುತ್ತೆ, ಅದರ್ ಸ್ಟೇಟ್ ಎನ್ ಒ ಸಿ.
ನೀವು
ಹೌದು ಹೌದು ಮಾಡಿ ಯಾರ ಟಿ ಎನ್ ಕಸ್ಟಮರ್ ಇದ್ರೆ ಬಂದು ತಗೊಂಡು. ಯಾರೊಂದು ಟೂ ಲ್ಯಾಕ್ ಅಕ್ಕಪಕ್ಕ ಬಜೆಟಲ್ಲಿ ನೋಡೋರು, ಇದು ವೆರಿಟೋದಲ್ಲಿ ವೈಬ್ ಇದು ಸಡನ್ ಬರುತ್ತೆ.
ಸಾರಿ ಓಲ್ಡ್ ಸ್ವಲ್ಪ ಓಲ್ಡ್ ಗಾಡಿ ಅಲ್ವಾ ಸರ್ ಇದು?
ಹಾ, ವೈಬ್ ವೈಬ್ ವೆರಿಟೋ ಅಂದ್ರೆ ನಿಮಗೆ ಸಡನ್ ಗಾಡಿ ಬರುತ್ತೆ, ಇದು ವೆರಿಟೋ ವೈಬ್
ಓಕೆ,
ವೈಟ್ ಬೋರ್ಡ್ ಗಾಡಿ. ಹಂಗೆ ಬಂದ್ರೆ ಒಂದು I ten ಇದೆ, ಟಾಪ್ ಎಂಡ್ ವೆಹಿಕಲ್ ಆಸ್ಟಾ ಇದು, ಸಿಂಗಲ್ ಓನರು, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಹಾಂ ಹ್ಞೂ ಹ್ಞೂ ಓಕೆ
ಇದು ಒಂದು ತ್ರೀ ಏಯ್ಟಿ ಅಕ್ಕಪಕ್ಕ ಬಜೆಟಲ್ಲಿ ಆಗುತ್ತೆ,
ಓಕೆ ತ್ರೀ ಏಯ್ಟಿ ಅಂದರೆ ಅವ್ರು ಹೇಳಿದ್ದು ಒಂದೇ ಪ್ರೈಸ್ ಇರಲ್ಲ.
ಸ್ವಲ್ಪ ಅಕ್ಕಪಕ್ಕ.
ಸೊ ಇಲ್ಲಿಗೆ ಬಂದು ನಿಮ್ಗೆ ಗಾಡಿ ಬೇಕು ಅಂದರೆ ನೆಗೋಷಿಯಬಲ್ ಆಗುತ್ತೆ ಹೆಚ್ಚು ಕಮ್ಮಿ.
ಹೌದೌದು, ಅಕ್ಕಪಕ್ಕ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಅದ್ರಲ್ಲಿ. ಇಲ್ಲೊಂದು ಕ್ರೀಮ್ ಕಲರ್ ಆಟೋಮೆಟಿಕ್ ಯಾರನ್ನ ಲೈಕ್ ಮಾಡ್ತಿರೋರು ಆಟೋಮೆಟಿಕ್ ವೆಹಿಕಲ್ ಇದೆ, ಯಾರು ಲೇಡೀಸ್.
ಇದು ಹ್ಯುಂಡೈ ಅಲ್ವಾ sir? I ten.
ಹಾಂ, I ten I ten ಮೂರು ಗಾಡಿ ಇದೆ I ten. So ಯಾರಾದರೂ ಹೌದು, ಯಾರಾದರೂ ನಿಮಗೆ ಡ್ರೈವಿಂಗ್ ಕಲಿಯೋರು ಲೇಡೀಸು ಆದರೆ ಆಟೋಮೆಟಿಕ್ ವೆಹಿಕಲ್ ಇದೆ.
Okay, ಒಂದು ಎರಡು ಮೂರು. ಓಕೆ ಸೊ ಇದು ಈ ಗಾಡಿ ಏನೋ ತ್ರೀ ಫೈವ್ ಏಯ್ಟ್ ನೈನ್, ಇದು ಆಟೋಮೆಟಿಕ್ಕು, ಲೇಡೀಸ್ಗೆ ಒಳ್ಳೆ ಗಾಡಿ, ಸಿಟಿಯಲ್ಲಿ ಓಡ್ಸೋಕ್ಕೂ ಒಳ್ಳೆ ಗಾಡಿ ಸರ್ ಅದು.
ಹಂಗೆ ಬಂದರೆ ಟ್ವೆಂಟಿ ಮಾಡಲ್ ಒಂದಿದೆ. ಹೌದೌದು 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 ಹೌದು ಕರೆಕ್ಟ್. ಹಂಗೆ ಬಂದರೆ ಇದು ಟ್ವೆಂಟಿ ಮಾಡಲ್ ಒಂದಿದೆ.
ಟ್ವೆಂಟಿ ಮಾಡಲ್ಲ ಇದು.
ಹಾಂ, ಟ್ವೆಂಟಿ ಮಾಡಲ್ ಇಲ್ಲೊಂದಿದೆ.
ಯಾವ ಸ್ಪೋರ್ಟ್ಸಾ ಸರ್ ಇದು?
ಒಂದ್ ಸೆಕೆಂಡ್, ನಿಯೋಸ್ ನಿಯೋಸ್ ಅಲ್ಲಿ ಬರುತ್ತೆ ಇದು.
ಓ Nios, okay okay sir. ಏನು ಸರ್ ಅದು ಪ್ರೈಸು?
ಪ್ರೈಸ್ ಒಂದು ಸಿಕ್ಸ್ ಲ್ಯಾಕ್ ಅಕ್ಕಪಕ್ಕ ಮಾಡ್ಕೊಡೋಣ. ಲೋನೇ ಆಗುತ್ತೆ ಅದಕ್ಕೆ ಅಪ್ ಟು ಫೈವ್ ಲ್ಯಾಕ್.
ಲೋನೇ ಆಗುತ್ತಲ್ವಾ?
ಹೌದು.
ಹೊಸ ಗಾಡಿ. ಸರ್, ಇದು?
ಇಲ್ಲೊಂದು ವರ್ಣ ಇದೆ.
ಹಾ, ವರ್ಣ ಒಳ್ಳೆ ಗಾಡಿ ಅಲ್ವಾ ಸರ್?
ಹೌದು, ವರ್ಣ ಲೆವೆನ್ ಮಾಡಲ್ ಇದು.
ಹಾಂ, ಓಕೆ.
ಗಾಡಿ ನೀಟ್ ಕಂಡೀಷನ್ ಇದೆ. ಸೊ ಹಂಗೆ ಬಂದ್ರೆ ನಿಮಗೆ ಫೋರ್ಡ್ ಅಲ್ಲಿ yellow board ಯಾವ್ದಾದ್ರು ಬೇಕಂದ್ರೆ ಫೋರ್ಡ್ ಇದು Aspire, Ford Figo Aspire.
Ford yellow board use ಮಾಡೋರು.
ಹೌದು, ಇದು ಸಿಂಗಲ್ ಓನರ್ ಗಾಡಿ, ವಿತ್ ಆಲ್ ಡಾಕ್ಯುಮೆಂಟ್ ರನ್ನಿಂಗ್ ಇದೆ.
ಸೊ ಹಾಂ,
ಟ್ಯಾಕ್ಸ್, ಇನ್ಸೂರೆನ್ಸ್, ಎಫ್ ಸಿ ಎಲ್ಲ ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇದೆ, ಸಿಂಗಲ್ ಓನರ್ ಅಲ್ಲಿ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ? Okay sir.
ಈಗ ಪ್ಯಾಸೆಂಜರ್ ಮುಗೀತು, ಗೂಡ್ಸ್ ಗಾಡಿಗಳು ನೋಡೋಣ.
ಹಾಂ ಸರ್, ಆಪೆ ಆಟೋಗೆ ತುಂಬ ಡಿಮ್ಯಾಂಡ್ ಇದೆ.
ಅಪ್ಪೆ ಆಟೋ ಇದಾವೆ. ಹೌದೌದು, ಡೀಸೆಲ್ ಗಾಡಿ, ಡೀಸೆಲ್ ಇದೆ, ಇ ವಿ ವೆಹಿಕಲ್ ಇದೆ, ಎಲೆಕ್ಟ್ರಿಕ್ ವೆಹಿಕಲ್ ಇದೆ.
ಗೂಡ್ಸ್ ವೆಹಿಕಲ್ಸು ಸರ್, ಇದು ಸಿ ಎನ್ ಜಿನ ಇದು?
ಇಲ್ಲ, ಡೀಸೆಲ್ ಡೀಸೆಲ್ ವೇರಿಯಂಟ್.
ಡೀಸೆಲ್ ವೆಹಿಕಲ್, ಲೇಟೆಸ್ಟ್ ಮಾಡಲ್ ಅನ್ಕೊಂತೀನಿ.
ಹೌದು ಹೌದೌದು,
ಸೊ ಇದು ಮಾಡಲ್ ಗೊತ್ತಿಲ್ಲ ಅವ್ರಿಗೂ, ಹೊಸದಾಗಿ ಬಂದಿರೋದು.
twenty two twenty two twenty two ಹಾಂ Twenty two Twenty ಎಲ್ಲ twenty one twenty two latest ಮಾಡಲಿ, ಲೋ ಮಾಡಲಿ ಯಾವುದೂ ಇಲ್ಲ.
ಟ್ವೆಂಟಿ ಟೂನ? okay okay. ಇದೊಂದು ಹಾಂ, ಇದು without container, ಇದು Container ಆಗಿದೆ.
Two lakh two lakh budget. ಅದು ಓಪನ್ ಬಾಡಿ ಇದೆ,
ಹ್ಞೂ,
ಡೀಸೆಲ್ ವೇರಿಯಂಟ್ ಇದೆ. ಎಲ್ಲ ಎರಡು ಲಕ್ಷ ಅಕ್ಕಪಕ್ಕ ಬಜೆಟ್ ಅಲ್ಲಿ ಆಗುತ್ತೆ. ಎರಡು ಎರಡು ಹತ್ತು ಅಥವಾ ಒನ್ ನೈಂಟಿ ಆ ಲೆವೆಲ್ ಅಲ್ಲಿ ಆಗುತ್ತೆ.
ಎರಡು ಲಕ್ಷ ಒಳಗಡೆ.
ಎರಡು ಲಕ್ಷ ಅಕ್ಕಪಕ್ಕ.
ಸೊ ಇವೆರಡು ಎಲೆಕ್ಟ್ರಿಕ್ ಅಲ್ವಾ ಸರ್?
ಎಲೆಕ್ಟ್ರಿಕ್ ವೆಹಿಕಲ್ ಇವೆ, ಇವು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಬೇಕಾದ್ರೆ.
ಸೇಮ್ ಅದನ್ನ ಅಷ್ಟು ಒಳಗಡೆನೆ
ಇಲ್ಲ, ಸ್ವಲ್ಪ ಇದು ಸ್ವಲ್ಪ ರೇಟ್ ಜಾಸ್ತಿ ಇದೆ,
ಒಂದೆರಡು ಲಕ್ಷ, ಎರಡೂವರೆ ಒಳಗಡೆ.
ಎರಡೂವರೆ ಅಕ್ಕಪಕ್ಕ ಆಗುತ್ತೆ.
ಓಕೆ.
ಹಂಗೆ ಬಂದ್ರೆ ದೋಸ್ತ್ಗಳಿದೆ, ಒಂದು ನಾಲ್ಕು ದೋಸ್ತ್ ಇದೆ.
ಹಾಂ, ಇವತ್ತು ದೋಸ್ತಗಳು ಜಾಸ್ತಿ ಇದಾವೆ ಸರ್.
ಹೌದು, ಇದು ಟ್ವೆಂಟಿ ಟ್ವೆಂಟಿ ಒನ್ ಮಾಡಲು.
ಸರ್ ಇವೆಲ್ಲ ಏನಾಗ್ಬೋದು ಸರ್? ಹಾಂ,
ಸೊ ನಿಮಗೆ ಒಂದು ಆರೂವರೆ ಅಕ್ಕಪಕ್ಕ ಆಗುತ್ತೆ. ನಾವು ಪ್ರೈಸ್ ಯಾವತ್ತೂ ರಿವೀಲ್ ಮಾಡಿಲ್ಲ, ಜಸ್ಟ್ ಕಸ್ಟಮರ್ ಇಂಟಿಮೇಷನ್ಗೋಸ್ಕರ ಕೊಡ್ತಾ ಇದೀವಿ.
ಆರು ಆರೂವರೆ. ಓಕೆ ಸರ್, ನಮಗೋಸ್ಕರ ಹೇಳಿ ಸರ್, ನಮ್ಮ ಕಸ್ಟಮರ್ ಆಮೇಲೆ ನನ್ನನ್ನು ಹೊಡಿತಾರೆ ಸರ್.
ಖಂಡಿತ ಖಂಡಿತ ಮಾ ಹೇಳ್ತೀವಿ. ಬಟ್ ಏನಂದ್ರೆ ಈಗ ನಾವ್ ಹೇಳಿದ ಪ್ರೈಸ್ ಇದ್ ಮಾಡ್ಬಿಡ್ತಾ ಸ್ವಲ್ಪ ನೆಗೋಷಿಯಬಲ್, ಸ್ವಲ್ಪ ಅಕ್ಕಪಕ್ಕ ಆಗುತ್ತೆ.
ನೆಗೋಷಿಯಬಲ್ ಇರುತ್ತೆ.
ಹಾ, ನಾವೀಗ ನಾವ್ ಆರ್ ಅಂತಿದಂಗೆ ಅವರು ಆ ಫಿಕ್ಸ್ ಹಾಕೋಬೇಡಿ, ಒಂದು ಅಪ್ರಾಕ್ಸಿಮೇಟ್ ಅವ್ರಿಗೂ ಒಂದು ಕಸ್ಟಮರ್ಗೆ ಒಂದು ಐಡಿಯಾ ಬರ್ಲಿ ಅಂತ ಅಷ್ಟೇ ನಾವು ಹೇಳ್ತಾ ಇರೋದು ಉದ್ದೇಶ.
ಓಕೆ. ಸೊ ಇವಾಗ ನಾವು ಹೇಳಿದ ಪ್ರೈಸೇ ನೀವು ಫಿಕ್ಸ್ ಆಗಬೇಡಿ. ನಾವು ಯಾಕಂದ್ರೆ ಯಾಕೆ ಫಿಕ್ಸ್ ಆಗಬಾರ್ದು ಯಾಕೆ ಫಿಕ್ಸ್ ಆಗಬಾರ್ದು ಅಂದ್ರೆ ಇಲ್ಲಿ ಆಕ್ಷನ್ ಇರೋದ್ರ ಕಾರಣ ನಾವು ಪರ್ಫೆಕ್ಟ್ ರೇಟ್ನ ಹೇಳಕ್ಕಾಗಲ್ಲ.
ಆ ಕ್ಷಣ ಇರುತ್ತೆ ನಾ. ಹೌದೌದು
ಯಾಕಂದ್ರೆ ಇಲ್ಲಿ ನಾವು ಹೇಳೋದೊಂದು ರೇಟ್ ಆಗಿರುತ್ತೆ, ಅಲ್ಲಿ ಅಲ್ಲಿ ಆಕ್ಷನ್ ಅಲ್ಲಿ ಒಂದು ರೇಟ್ ಹೋಗ್ತಾ ಇರುತ್ತೆ.
ಹೌದು,
ಸೊ ಡಿಫ್ರೆಂಟ್ ಆಗುತ್ತೆ, ನಿಮ್ಗೊಂದು ಐಡಿಯಾ ಬರಲಿ ಅಂತ ಹೇಳ್ತಾ ಇರೋದು ಅಷ್ಟೇನೆ ಸರ್. ಹೇಳ್ಬಿಡಿ ಸರ್.
ಇದು ಆರು ಆರೂವರೆ ಅಕ್ಕಪಕ್ಕ ಆಗುತ್ತೆ ಟ್ವೆಂಟಿ ಒನ್ನು.
ಓಕೆ.
ಸೊ ಇದು ಬಂದು ನಿಮ್ಗೆ ಐದು ಎಂಬತ್ತು ಅಕ್ಕಪಕ್ಕ ಆಗುತ್ತೆ ನೈನ್ಟೀನ್. ಇದು ಎ ಸಿ ಕಂಟೈನರು, ಹೊಸ ಸ್ಟಾಕ್ ಇದೆ.
ಹಾಂ, ಓಕೆ.
ಇದೊಂಚೂರು ಪ್ರೈಸ್ ರಿವೀಲ್ ಮಾಡಬಲ್ಲ ಇನ್ನು.
ಓ, ಇದು ಲಾಂಗ್ ಹೊಡಿಯೋರ್ಗೆ A C container ಆದರೂ ಬೇಕು ಅಂದರೆ.
ಫಸ್ಟ್ A C container ಗಾಡಿ ಇದು.
ಹಾಂ,
ಏನಾದರೂ ಫ್ರೂಟ್ಸ್ ಇದು ಮಾಡೋರು ಆ ಥರ ಇದ್ರೆ, ವೆಜಿಟೇಬಲ್ಸು ಆ ಥರ ಇದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ. ಸೊ ಹಂಗೆ ಬಂದ್ರೆ ನೈನ್ಟೀನ್ ಮಾಡಲು ಗಾಡಿ ಇದೆ.
ಹ್ಞೂ,
ಇದು ಒಂದು ಐದು ಎಂಬತ್ತು ಅಕ್ಕಪಕ್ಕ ಆಗುತ್ತೆ.
ಓಕೆ. ಎಲ್ಲ ಹೊಸ ಹೊಸ ಗಾಡಿಗಳೇ ಇರ್ತವೆ ಇಲ್ಲಿ.
ಹಾ, ಸಖತ್ ಡಿಮ್ಯಾಂಡ್ ಐತೆ ಸರ್, ದೋಸ್ತ್ಗಳು ಸಿಗ್ತಾನೆ ಇಲ್ಲ.
ಸೊ ಟಾಟಾ ಏಸ್ ಗೋಲ್ಡ್, ಹೌದು ಹೌದು.
ಸೊ ಟಾಟಾ ಏಸ್ ಗೋಲ್ಡ್ ಇದೆ. ಆಲ್ಮೋಸ್ಟ್ ಟಾಟಾ ಏಸ್ ಗೋಲ್ಡ್ ಅಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಮಾಡ್ಲವೆ.
ಹ್ಞೂ,
ಇದು ಟ್ವೆಂಟಿ ಒನ್ ಮಾಡ್ಲು. ಇದು ನಿಮ್ಗೆ ಒಂದು ನಾಲ್ಕು ನಾಲ್ಕು ಇಪ್ಪತ್ತು ಅಕ್ಕಪಕ್ಕ ಆಗುತ್ತೆ.
Twenty one model.
Twenty one twenty two.
Okay, registration twenty two.
ಹಾ, ದೋಸ್ತ್ ಇದೆ.
Sir Leyland Dost ಇನ್ನೂ ಒಂದಿದೆ ಸರ್.
ದೋಸ್ತು ಇದು ಫೈವ್ ಏಯ್ಟಿ ಅಕ್ಕಪಕ್ಕ ಆಗುತ್ತೆ.
ಓಕೆ, ಎಲ್ಲ ಐದು ಲಕ್ಷ ಮೇಲೆ ಆರು ಲಕ್ಷ ಒಳಗಡೆ.
ಎಲ್ಲ ಲೇಟೆಸ್ಟ್ ಮಾಡ್ಲೆ ಸರ್, ಎಲ್ಲ eighteen end above eighteen above ಯಾವ ಏಯ್ಟೀನ್ ಲೋ ಯಾವುದು ಇಲ್ಲ. ಇದರಲ್ಲಿ ಜೀತಗಳು ನೋಡಿ, ಉತ್ತರ ಕರ್ನಾಟಕ ಜಾಸ್ತಿ ಯೂಸ್ ಆಗೋದು ಇದು.
ಹ್ಞೂ, ಒಂದು ಎರಡು ಮೂರು ಗಾಡಿ ಇದಾವೆ.
ಮೂರ್ ಇದಾವೆ.
ಹ್ಞೂ,
ಮೂರಲ್ಲಿ ಏನ್ ಸ್ಪೆಷಾಲಿಟಿ ಅಂದ್ರೆ ಒಂದು ಸಿ ಎನ್ ಜಿ ಇದೆ.
ಓಕೆ. ಯಾವ ಸರ್ ಸಿ ಎನ್ ಜಿ?
ಒಂದ್ ಸೆಕೆಂಡ್ ಹೇಳ್ತೀನಿ. ಸಿ ಎನ್ ಜಿ ಡೀಸೆಲ್ ಒಂದು, ಸಿ ಎನ್ ಜಿ ಒಂದಿದೆ, ಪೆಟ್ರೋಲ್ ಒಂದಿದೆ, ಮೂರು ವೇರಿಯಂಟ್ ಇದೆ ಇದರಲ್ಲಿ. ನೋಡಿ, ಇದು ಸಿ ಎನ್ ಜಿ.
ಸೆಂಟರ್ ಗಾಡಿ C N G.
ಇದು C N G.
Seven four three five ಅನ್ನೋ ಗಾಡಿ ಸಿ ಎನ್ ಜಿ ಇದೆ.
ಹಾ, ಸಿ ಎನ್ ಜಿ ಗಾಡಿ ಇದೆ. ಇದು ಬಂದು ವೇರಿಯಂಟು ಒಂದು ಡೀಸೆಲ್, ಒಂದು ಪೆಟ್ರೋಲ್ ಇದೆ.
I think ಇದು ಪೆಟ್ರೋಲ್ ಇರುತ್ತೆ ನೋಡಿ ಸರ್.
ಹ್ಮ್
ಸರ್, ಇವು ಮೂರು ಗಾಡಿ ಏನಾಗ್ಬೋದು ಸರ್ ಒಂದು ಅಪ್ರಾಕ್ಸಿಮೇಟ್?
ರೇಟ್ ಒಂದೊಂದು ಒಂದ್ ರೇಟ್ ಅದೇ. ಡೀಸೆಲ್ ಇಂಜಿನ್ ಎಲ್ಲ ನಾಲ್ಕು ಲಕ್ಷ ಅಕ್ಕಪಕ್ಕ ಇದೆ.
ಓಕೆ,
ಸೊ ಸಿ ಎನ್ ಜಿನ ಆಲ್ಮೋಸ್ಟ್ ಅಷ್ಟೇ ಇದೆ. ಪೆಟ್ರೋಲ್ ಮಾತ್ರ ಒಂದು ಮೂರು ಅಕ್ಕಪಕ್ಕ ಕೊಡೋಣ.
ಹೆಚ್ಚು ಕಮ್ಮಿ ಆಗುತ್ತೆ.
ಕೊಡೋಣ ಕೊಡೋಣ. ಸೊ ಹಂಗೆ ಬಂದ್ರೆ ಇದು ಇವತ್ತು ಎಷ್ಟು ಬಿಡ್ ಆಯ್ತು, ಕ್ಲೋಸ್ ಆಗಿರ್ಬೇಕಿದು.
ಹಾಂ,
ಟಾಟಾ ಏಸ್ ಗೋಲ್ಡನ್ ಇದು. ಇದು ಸೀಸಿಂಗ್ ವೆಹಿಕಲ್.
ಓಕೆ.
ಸೊ ಹಂಗೆ ಬಂದ್ರೆ ಇನ್ನೊಂದು ಕಂಟೈನರ್ ವೆಹಿಕಲ್ ನೋಡ್ಬೋದು, ಗೋಲ್ಡು.
ಹಾಂ, ಇಲ್ಲೊಂದು ಮೂರು ನಾಲ್ಕು.
ಸೊ ಗೋಲ್ಡ್ ಅಂದ್ರೆ ಏಯ್ಟೀನ್ ಅಂಡ್ ಎಬೋನೆ ಸರ್, ಲೋ ಮಾಡ್ಲಿ ಯಾವ್ದು ಇರಲ್ಲ, ಏಯ್ಟೀನ್ ಅಂಡ್ ಎಬೋನೆ ಗೋಲ್ಡು.
ಹ್ಞೂ
ಸೊ ಎಲ್ಲ ನಿಮ್ಗೆ ಮೂರುವರೆ ಅಕ್ಕಪಕ್ಕ ಆಗುತ್ತೆ. ಲೋನ್ ಆಪ್ಷನ್ಸ್ ಕೊಡೋಣ. ಟೋಟಲ್ ಕಂಟೈನರ್ ನೋಡ್ಬೋದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಗಾಡಿ ಕಂಟೈನರ್ ಇದೆ. ಯಾರು ಟ್ರಾನ್ಸ್ಪೋರ್ಟ್ ಯೂಸ್ ಮಾಡೋರು, ಕೊರಿಯರ್ಸ್ ಯೂಸ್ ಮಾಡೋರು, ಲಾಜಿಸ್ಟಿಕಲ್ ಯೂಸ್ ಮಾಡೋರು,
ಲೈನ್ ಆಗಿದೆ ನೋಡಿ, ನಾಲ್ಕು ಐದು ಆರು ಗಾಡಿ ಎಲ್ಲ ಕಂಟೈನರ್ ಗಾಡಿನೇ ಇದೆ.
ಟೋಟಲ್ ಎಲ್ಲ ಕಂಟೈನರೇ.
ಓ, ನೋಡ್ಕೊಳ್ಳಿ. ಒಂದ್ ಎರಡೂವರೆ ಮೂರು ಒಳಗಡೆ ಆಗ್ಬೋದು ಇವೆಲ್ಲನೂ.
ಇಲ್ಲ, ಎರಡೂವರೆ ಬಜೆಟ್ ಅಲ್ಲಿ ಇಲ್ಲ ಸರ್, ಮೂರು, ಮೂರುವರೆ, ನಾಲ್ಕರ ಹತ್ರ ಹೋಗುತ್ತೆ, ಮಾಡಲ್ ಮೇಲೆ ಡಿಪೆಂಡ್.
ಸ್ವಲ್ಪ ಮಾಡ್ಲಿರೋದು ನಾಲ್ಕರವರೆಗೂ ಹೋಗುತ್ತೆ.
ಹೌದೌದು ಹೌದೌದು. ಹಂಗೆ ಬಂದ್ರೆ ಸಿಕ್ಸ್ಟೀನ್ ಮಾಡಲು ಮೆಗಾ, ಕಮ್ಮಿ ಬಜೆಟ್ ಅಲ್ಲಿ ಯಾರು ನೋಡ್ತಾ ಇದ್ದೀರಾ, ಒಂದ್ ಎರಡು ಲಕ್ಷ ಅಕ್ಕಪಕ್ಕ ಗಾಡಿ ನೋಡ್ಬೋದು.
ಓಕೆ ಸರ್, ಇದು ಓಕೆ,
ಹೌದು, ಇದಿದೆಯಲ್ಲ three double five nine, sixteen ಮಾಡಲು, ರನ್ನಿಂಗ್ ಡಾಕ್ಯುಮೆಂಟು, ಎರಡು ಲಕ್ಷ, ಗಾಡಿ ನೀಟ್ ಕಂಡೀಷನ್ ಇದೆ.
ಎಲ್ಲ ರನ್ನಿಂಗ್ ಡಾಕ್ಯುಮೆಂಟ್ಸ್ ಇದೆ. ಸೊ ಇನ್ನೊಂದು intra V thirty ಇದೆ sir.
Intra V thirty twenty two ಮಾಡಲಿದ್ದು.
ಓಕೆ.
ಇದು ಸೆವೆನ್ ಲ್ಯಾಕ್ ಆಜುಬಾಜು ಆಗುತ್ತೆ. Single owner, running document, seven lakh ಆಜುಬಾಜು close ಮಾಡ್ಕೊಡ್ತೀನಿ.
ಹ್ಞೂ okay.
ಹಂಗೆ ಬಂದ್ರೆ ಇನ್ನೊಂದು ಗೋಲ್ಡ್ ನೋಡ್ಬೋದು.
ಹ್ಞೂ
ಇವೆಲ್ಲ eighteen and above, twenty one ಆಸುಪಾಸವು. ಇದು ಒಂದು ಮೂರುವರೆ ನಾಲ್ಕು ಲಕ್ಷ ಬಜೆಟ್ ಒಳಗೆ ಆಗುತ್ತೆ.
ಓಕೆ.
ಇನ್ನೊಂದು ಮೆಗಾ ಇದೆ, ನೈನ್ ಸಿಕ್ಸ್ ಡಬಲ್ ಒನ್, ಇಲ್ಲೇ ನೋಡ್ಬೋದು.
ಹಾಂ,
ಇದು ನಿಮ್ಗೆ ಎರಡು ಲಕ್ಷ ಅಕ್ಕಪಕ್ಕ ಆಗುತ್ತೆ, ಸಿಕ್ಸ್ಟೀನ್ ಮಾಡಲು.
ಓಕೆ. ಸಿಕ್ಸ್ಟೀನ್ ಮಾಡಲು.
ಇಂಟ್ರಾ ಇದೆ, ಆ ಸಿಕ್ಸ್ಟೀನ್ ಮಾಡಲು. ಇಂಟ್ರಾ ಟ್ವೆಂಟಿ ಒನ್ ಬರುತ್ತೆ ಇದು.
ಹ್ಞೂ
ಇದು ನಾಲ್ಕೂವರೆ ಅಕ್ಕಪಕ್ಕ ಆಗುತ್ತೆ ನಿಮಗೆ.
ನಾಲ್ಕೂವರೆ.
ಹಾಂ, ಸೇಮ್ ಇಂಟ್ರಾಗಳಲ್ಲಿ.
ಹೊಸ ಸರ್, ಇವೆಲ್ಲ ಹೊಸ ಗಾಡಿಗಳು ಏನು ರೇಟ್ ಇದೆ ಸರ್
ಹೊಸ ಗಾಡಿ ಆರು ಲಕ್ಷ ಚೇಂಜ್ ಇದೆ.
ಇವಾ?
ಇಂಟ್ರಾ ವಿ ಟೆನ್ನು ಆರು, ಆರೂವರೆ, ಏಳು ಲಕ್ಷ ಚೇಂಜ್ ಇದೆ. ವಿ ಟ್ವೆಂಟಿ ಬಂದು ಎಂಟು ಲಕ್ಷ ಅಕ್ಕಪಕ್ಕ, ಒಂಬತ್ತು ಲಕ್ಷ ಅಕ್ಕಪಕ್ಕ ವಿ ತರ್ಟಿ ಇದೆ.
ಓಕೆ.
ನಾಲ್ಕೂವರೆ ಅಕ್ಕಪಕ್ಕ ವಿ ತರ್ಟಿನೇ ಇದಾವೆ ಮೂರು ಗಾಡಿ.
ಸೊ ಇವಾಗ ಹೊಸ ಗಾಡಿಗೂ ಇದಕ್ಕೊಂದು ಎರಡು ಎರಡೂವರೆ ಲಕ್ಷ ಡಿಫ್ರೆನ್ಸ್ ಸಿಗುತ್ತೆ.
ಆ ಡಿಫ್ರೆನ್ಸ್ ಎರಡೆರಡುವರೆ ಸಿಗುತ್ತೆ, ಜಾಸ್ತಿನೇ ಸಿಗುತ್ತೆ ಸರ್, ಎರಡು ಎರಡೂವರೆ ಲಕ್ಷದಿಂದ ಜಾಸ್ತಿ ಸಿಗುತ್ತೆ.
ಎರಡು ಒಂದು ವರ್ಷ ಎರಡು ವರ್ಷ ಗಾಡಿ ಒಂದು.
ಇದು ವಿ ಟೆನ್ನು ಟ್ವೆಂಟಿ ಒನ್ನೇನೆ, ಇದನ್ನು ನಾಲ್ಕೂವರೆ ಅಕ್ಕಪಕ್ಕ ಕೊಡೋಣ.
ಹ್ಞೂ
ಇದು ಒಂದು ಎರಡು ಎರಡು ಕಾಲ್ ಬಜೆಟಲ್ಲಿ ಯಾರು ನೋಡ್ತಾ ಇದ್ರೆ ಇದು ಸಿಗುತ್ತೆ. ಸೂಪರ್ ಎಸ್ ಮಿಂಟ್, ಕಮ್ಮಿ ಬಜೆಟ್ ವೆಹಿಕಲ್ಲು. ಇವೆರಡು ಗಾಡಿನೂ ಅಷ್ಟೇ.
ಕಂಟೈನರು ಎರಡು ಕಂಟೈನರೇ.
ಹಾ, ಎರಡೂವರೆ ಬಜೆಟಲ್ಲಿ, ಎರಡೂವರೆ ಎರಡು ಎಪ್ಪತ್ತು ಬಜೆಟಲ್ಲಿ ಮಾಡ್ಕೊಡೋಣ ಸರ್.
ಓಕೆ, ಎರಡೂವರೆ ಎಪ್ಪತ್ತು
ಹಂಗೆ ಬಂದ್ರೆ ಲೇಟೆಸ್ಟ್ ಗಾಡಿ ರೀಸೆಂಟ್ಲಿ ಬಂದಿದೆ, ಅದಕ್ಕೆ ಅದನ್ನ ಜ- ಗಾಡಿ ಡೀಟೇಲ್ಸ್ ಹಾಕ್ಬಿಟ್ಟು ನಂಬರ್ ಹಾಕಿದ್ದಾರೆ ನಮ್ಮ ಎಕ್ಸಿಕ್ಯೂಟಿವ್ ನಂಬರ್ನ.
ಗೋಲ್ಡು. ಓಕೆ.
ಇದು ಸೇಲಬಲ್ ಸ್ಟಾಕ್, ಟ್ವೆಂಟಿ ಟು ಮಾಡಲು, ಒರಿಜಿನಲ್ ಡಾಕ್ಯುಮೆಂಟ್ ಇದೆ, ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ, ಅಲ್ಲೇ ಹಾಕ್ಬಿಟ್ಟಿದ್ದಾರೆ ನೋಡಿ ವೆಹಿಕಲ್ ಡೀಟೇಲ್ಸ್ ಸಮೇತ.
ಹ್ಞೂ ಡೀಟೇಲ್ಸ್ ಸಮೇತ ಹಾಕಿದ್ದಾರೆ.
ಹಾ, ಎಫ್ ಸಿ ರನ್ನಿಂಗ್ ಇದೆ, ಆಲ್ಮೋಸ್ಟ್ ಸಿಂಗಲ್ ಓನರ್ ಇರುತ್ತೆ.
ಅದೇ ನಂಬರ್ ಕಾಲ್ ಮಾಡಿ ಅವ್ರು ಡೀಟೇಲ್ಸ್ ಕೊಡ್ತಾರೆ.
Sir, goods ಗಾಡಿ ಯಾವ್ದು ಯಾವ್ದಿದೆ ಸರ್?
ಆಕ್ಷನ್ ಸಮ್ ವೆಹಿಕಲ್ಸ್ ಆಗಿದೆ. ಅಲ್ಲಿ ನೋಡಿ, ಅಲ್ಲೊಂದು ಕಂಟೈನರ್ ವೆಹಿಕಲ್ ಐಚರ್ ಹಾಕಿದ್ದಾರೆ.
ಹಾಂ.
ಐಚರ್ ಪ್ರೋ ಅಲ್ಲೊಂದು ಗಾಡಿ ಇತ್ತು.
ಏಯ್ಟಿ.
ಫೋರ್ not seven ಒಂದು ಗಾಡಿ ಹಾಕಿದ್ರು.
ಓಕೆ.
ಸೊ ಅವನ್ನೆಲ್ಲ ಡೈರೆಕ್ಟ್ ಬಂದು ನಾವು ತೊಗೊಳಕ್ ಅವ್ರು ತೊಗೊಳಕ್ಕಾಗಲ್ಲ ಕಸ್ಟಮರ್. ಇದು ಆಕ್ಷನ್ ಪಾರ್ಟಿಸಿಪೇಟ್ ಮಾಡೇ ತಗೊಬೇಕು ಆ ಗಾಡಿಗಳು ಮಾತ್ರ.
ಹೌದಾ?
ಹಾ, ಇಲ್ಲೇನು ಬ್ಯಾಕ್ ಸೈಡ್ ಕಾಣ್ತಾ ಇದ್ದಾವೆ, ಆಕ್ಷನ್ಸ್ಗೆ ಹಾಕ್ತಿವಿ.
ಹಾಂ.
ಆಕ್ಷನ್ಸ್ ಹಾಕಿದಾಗ ಆಕ್ಷನ್ ಬಂದು ಪಾರ್ಟಿಸಿಪೇಟ್ ಮಾಡಿ ತಗೊಬೇಕು ಆ ಗಾಡಿಗಳು ಮಾತ್ರ, ಒಂದು ನಾಲ್ಕೈದು ಗಾಡಿ.
ಓಕೆ ಓಕೆ ಓಕೆ.
ಈಗ ಶ್ರೀರಾಮದಲ್ಲಿ ಕಸ್ಟಮರ್ಸ್ ಎಲ್ಲ ಲೋನ್ ಸಿಗುತ್ತೆ ಅಂತಾನೆ ಕಸ್ಟಮರ್ಸ್ ಬರ್ತಾರೆ ಸರ್.
ಹ್ಞೂ.
ಲೋನ್ಗೆ ಏನೇನು ಬೇಕಂದ್ರೆ ಫಸ್ಟ್ ಆಫ್ ಆಲ್ ಅವ್ರದ್ದು ಸಿಬಿಲ್ ಸ್ಕೋರ್ ಕರೆಕ್ಟ್ ಆಗಿರ್ಬೇಕು, ಲೋನ್ ಟ್ರ್ಯಾಕ್ ಚೆನ್ನಾಗಿರ್ಬೇಕು, ಇನ್ಕಮ್ ಪ್ರೂಫ್ ಕರೆಕ್ಟ್ ಆಗಿರ್ಬೇಕು.
ಓಕೆ. ಹ್ಞೂ. ಹ್ಞೂ.
ಈಗ ಸ್ವಂತ ಮನೆ ಕೇಳ್ತಾ ಇದ್ದಾರೆ ಅವ್ರು.
ಓಕೆ.
ಎಲ್ಲಾದ್ರೂ ಇರ್ಲಿ, ಕರ್ನಾಟಕದಲ್ಲಿ ಎಲ್ಲಾದ್ರೂ ಇರ್ಲಿ, ನೋ ಪ್ರಾಬ್ಲಮ್.
ಹ್ಞೂ. ಸ್ವಂತ ಮನೆ ಇದೆಯಾ?
ಸ್ವಂತ ಮನೆ ಕೇಳ್ತಾರೆ. ಇಲ್ಲ ಗ್ಯಾರಂಟರ್ ಸ್ವಂತ ಮನೆ ಬೇಕು.
ಓಕೆ.
ಯಾರಾದ್ರೂ ಒಬ್ರದ್ದು ಸ್ವಂತ ಮನೆ ಇದ್ರೆ ಖಂಡಿತ ನಾವು ಲೋನ್ ಮಾಡಿಸ್ಕೊಡ್ತೀವಿ.
ಹ್ಞೂ.
ಲೋನ್ ಟ್ರ್ಯಾಕ್ ಚೆನ್ನಾಗಿರ್ಬೇಕು ಸರ್.
ಓಕೆ.
ನೀವು ವಿಡಿಯೋದಲ್ಲಿ ಲೋನ್ ಕೊಡ್ತೀವಿ ಅಂದ್ರೆ ನಾವು ಬಂದು ಅಂದ್ರೆ ಆಗಲ್ಲ. ಲೋನ್ ಟ್ರ್ಯಾಕ್ ಚೆನ್ನಾಗಿರ್ಬೇಕು.
ಅದು ಇಲ್ಲೇ ಕೊಡ್ತಾರೆ ಅವ್ರವ್ರ ತಾಲೂಕಲ್ಲಿ ಜಿಲ್ಲೆ?
ಯಾಕಂದ್ರೆ ಲೋನ್ ಅದು ಅದು ಒಂದು ನಿಮ್ಗೆ ಕೊಡ್ತೀನಿ ಮಾಹಿತಿ. ಲೋನು ನಾವು ಇಲ್ಲಿ ಮಾಡಲ್ಲ.
ಓಕೆ.
ನಿಮ್ಮ ನಿಯರೆಸ್ಟ್ ಎಲ್ಲಾ ತಾಲೂಕ್ ಹೆಡ್ ಕ್ವಾರ್ಟರ್ನಲ್ಲೂ ನಮ್ಮ ಶ್ರೀರಾಮ್ ಫೈನಾನ್ಸ್ ಆಫೀಸ್ ಇದೆ. ನೀವೇ ಹೋಗಿ, ನಾವು ಹೋಗ್ಬೇಕಂತಲ್ಲ, ನೀವೇ ಹೋಗಿ ನಿಮ್ದು Aadhaar card, PAN card, Aadhaar link ಆಗಿರೋ ಫೋನ್ ನಂಬರ್ ಕೊಡಿ, ಸರ್ ಒಂದು ಗಾಡಿ ತಗೊಳಕ್ ಹೋಗ್ತಾ ಇದೀವಿ, ನಮಗೆ ಲೋನ್ ಆಗುತ್ತಾ ಅಂತ.
ಹ್ಞೂ. ಅಲ್ಲಿ ಚೆಕ್ ಮಾಡ್ಕೊಂಬರ್ಬೇಕು.
ನಮ್ಮಲ್ಲಿ ಹೌದು, ನಮ್ಮಲ್ಲಿ ಎಷ್ಟು ತಗೊಂತೀರೋ ಅದರಲ್ಲಿ fifty to sixty percent loan ಆಗುತ್ತೆ.
ಹ್ಞೂ.
ಡಿಪೆಂಡ್ ಅಪಾನ್ ನಿಮ್ಮ ಲೋನ್ ಟ್ರ್ಯಾಕ್ ಮೇಲೆ ಅಪ್ ಟು ಸೆವೆಂಟಿ ಪರ್ಸೆಂಟ್ವರೆಗೂ ಲೋನ್ ಮಾಡ್ತಾರೆ. ಬಟ್ ಲೋನ್ ಎಷ್ಟು ಕೊಡ್ತಾರೆ, ಯಾವ ಥರ ಅನ್ನೋದನ್ನ ನಿಮ್ಮ ನಿಯರೆಸ್ಟ್ ಬ್ರಾಂಚಲ್ಲೇ ನೀವು ತಿಳ್ಕೊಳ್ಳಿ.
ಓಕೆ. ಹ್ಞೂ.
ನೀವು ಏಕಾಏಕಿ ಇಲ್ಲಿ ಬರೋದು ಬೇಡ, ಅಲ್ಲಿ ತಿಳ್ಕೊಳ್ಳಿ. ಲೋನ್ ಆಗುತ್ತೆ ನಿಮ್ಗೆ. ಲೋನ್ ಫುಲ್ ಕ್ಯಾಶ್ ಇದ್ರೆ ಬನ್ನಿ, ತೊಂದರೆ ಇಲ್ಲ, ಮಾಡ್ಕೊಡ್ತೀವಿ.
ಹ್ಞೂ.
ಲೋನ್ ಆಪ್ಷನ್ಸ್ ಹೋಗೋರು ಫಸ್ಟ್ ಹೋಗಿ ಲೋನ್ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಆಗುತ್ತಾ, ಸಿಬಿಲ್ ಸ್ಕೋರ್ ಕರೆಕ್ಟ್ ಆಗಿದೆಯಾ, ಇನ್ಕಮ್ ಪ್ರೂಫ್ ಕರೆಕ್ಟ್ ಆಗಿದೆಯಾ ನೋಡ್ಕೊಳ್ಳಿ.
ಹ್ಞೂ.
ನೋಡ್ಕೊಂಡು ಬನ್ನಿ, ಖಂಡಿತ ನಾವು ಲೋನ್ ಮಾಡ್ಕೊಡ್ತೀವಿ, ಗಾಡಿನೂ ಕೊಡ್ತೀವಿ. ಲೋನ್ ಅಮೌಂಟ್ ಬಿಟ್ಟು ಮಿಕ್ಕಿದ ಅಮೌಂಟು ನಿಮ್ಮ ಹತ್ರ ಪಾರ್ಟ್ ಪೇಮೆಂಟ್ ರೆಡಿ ಇರಬೇಕು.
ಓಕೆ.
ಅದು ಲೇಟ್ ಆದರೆ ಇಲ್ಲಿ ಡಾಕ್ಯುಮೆಂಟ್ ಲೇಟ್ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಖಂಡಿತ ಲೋನ್ ಮಾಡ್ಕೊಡ್ತೀವಿ.
ಸರ್, ಇವಾಗ ನಿಮ್ಮ ಹಿಂದೆ ಇರೋದು ಒಂದೇ ಕಂಪ್ನಿ ಅಂತ ಹೇಳಿದ್ರಲ್ಲ, ಸೊ ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಮಾಹಿತಿ ಕೊಟ್ಬಿಡಿ ಸರ್.
ಹಾಂ ಹ್ಞೂ
ಈಗ ಒಂಬತ್ತು ಗಾಡಿಯಲ್ಲಿ ಸಿಂಗಲ್ ಸಿಂಗಲ್ ಗಾಡಿ ಕೊಡ್ತೀರಾ ಯಾರಾದರೂ ಬಂದರೆ?
ಹಾಂ ಕೊಡ್ತೀವಿ ಕೊಡ್ತೀವಿ ಹ್ಞೂ ಕೊಡ್ತೀವಿ ಹ್ಞೂ ಕೊಡ್ತೀವಿ ಖಂಡಿತ.
ಕೊಡ್ತೀರಲ್ಲ? ಸೊ
ಟೋಟಲ್ ನೋಡಿ, ಇವು ನೈನ್ ವೆಹಿಕಲ್ಸ್ ಇಲ್ಲಿದೆ.
ಹ್ಞೂ.
ಆಲ್ಮೋಸ್ಟ್ ಇನ್ನು forty five vehicles total available ಇದೆ ಸ್ಟಾಕ್. ಇವು ಒಂದೇ ಕಂಪನಿವು, ಬೇರೆ ಬೇರೆ ಇದ್ರವು ಇದಾವೆ.
ಒಂದೇ ಕಂಪ್ನಿಯವರು. ಹ್ಞೂ.
ಬಟ್ ಟೋಟಲ್ ಈಗ ಸ್ಟಾಕ್ ಸದ್ಯಕ್ಕೆ ಅವೈಲಬಲ್ ಇರೋದು total nine vehicles, single owner. ಯಾರಾದ್ರೂ ಬಲ್ಕ್ ಬೈಯರ್ ಟೋಟಲ್ ಒಂದೇ ಸಲ ತಗೊಂಡವ್ರು ಬಂದ್ರು ಖಂಡಿತ ಡೀಲರ್ ರೇಟ್ಗೆ ಮಾಡ್ಕೊಡ್ತೀವಿ.
ಹ್ಞೂ.
ಇಲ್ಲ ಬೇಡ ನಮ್ಗೆ ಒಂದೊಂದೇ ಗಾಡಿ ಬೇಕು ಅಂದ್ರೆ ಇಂಡಿವಿಜುವಲ್ಸ್ ಇದ್ರು ಬಂದ್ರು ಖಂಡಿತ ಮಾಡ್ಕೊಡ್ತೀವಿ. ಇದ್ರ ಜೊತೆಗೆ ಬೇರೆ ಕಡೆನೂ ಸ್ಟಾಕ್ ಇದೆ, ಅವು ಬೇಕು ಅಂದ್ರೆ ತರ್ಸ್ಕೊಡ್ತೀವಿ.
ಓಕೆ.
ಆ ಥರ ಟೋಟಲ್ ನೈನ್ ವೆಹಿಕಲ್ಸ್ ಇದೆ, ಇಲ್ಲೇ ನೋಡ್ಬೋದು. ಇಲ್ಲ ಸಿಂಗಲ್ ಓನರು, ಬಟ್ ಔಟ್ಲುಕ್ ಸ್ವಲ್ಪ ಗಾಡಿ ಕಮ್ಮಿ ಇದಾವೆ, ಯಾಕೆ ಟ್ರಾವೆಲ್ಸ್ ಕೊಡಿರ್ತಾವೆಲ್ಲ.
ಹ್ಞೂ ಹ್ಞೂ.
ಸೊ ಔಟ್ಲುಕ್ ಸ್ವಲ್ಪ ಕಮ್ಮಿ ಇದಾವೆ. ಇಂಜಿನ್ ಗೇರ್ ಬಾಕ್ಸ್ ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿದಾವೆ.
ಓಕೆ ಸರ್, ಯಾವ ಮಾಡಲ್ ಹೇಳಿದ್ದು? Twenty one.
ಎಲ್ಲ twenty model, single owner, C N G with petrol,
Okay sir.
total nine vehicles.